ಸಂಘದಲ್ಲಿ ಲೋನ್ ಬರ್ತೀವಿ ಎಲ್ಲರೂ ಸೇರ್ಕೊಂಡು, ಹೆಂಗೋ ಕೊಡ್ತೀವಿ ಅಂತ ಹೇಳಿದರು. ಅದನ್ನು ಕಟ್ಟೋಕ್ಕೆ ದುಡ್ಡು ಬೇಕಲ್ಲ. ಗೌರ್ಮೆಂಟ್ ಕೆಲಸ ಆಗಬೇಕು ಭೂಮಿದು ಇವತ್ತು. ಗೌರ್ಮೆಂಟ್ ಕೆಲಸ ಸಾಯ ತನಕ ಸಂಬಳ ಬರ್ತೈತೆ. ಕೆಲಸ ಮುಕ್ಕ ಹೋಗ್ಲಿಲ್ಲ ಅಂದರೂ ಸಂಬಳ ಕೊಡ್ತಾರೆ. ಯಾಕಾರ ರಜೆಗಳು ಬರ್ತಿರ್ತವೆ. ಗೌರ್ಮೆಂಟ್ ಕೆಲಸ ಆಗಬೇಕು. ಹೌದು, ಇವಾಗ ಭೂಮಿ ಇಷ್ಟು ದಿನ ಅಂಗನವಾಡಿ ಟೀಚರ್ ಆಗಿದ್ಲು, ಈಗ ಸೂಪರ್ವೈಸರ್ ಆಗ್ಯಾಳಂತೆ. ಈಗ ಅಂಗನವಾಡಿ ಕೆಲಸಕ್ಕೆ ಯಾರು ಇದ್ದಾರೆ? ಯಾರು ಇದ್ದಾರೆ ಎಂಬುದು ಗೊತ್ತಿಲ್ಲ. ಅದಕ್ಕೇನೆ ಹೋಗ್ತೀನಿ. ಭೂಮಿ ಹತ್ರನೇ ಮಾತಾಡ್ತೀನಿ, ಕೇಳಿ ತಿಳ್ಕೊಂತೀನಿ. ನನಗೆ ಹಾಕ್ಕೊಡು ಅಂತ ಕೇಳ್ತೀನಿ. ಯಪ್ಪನ ಕರ್ಕೊಂಡು ಹೋಗ್ತೀನಿ ಕೇಳೋಕ್ಕೆ. ಹಾಂ, ಕೇಳಿರತ್ಲ ಎಷ್ಟೋ ವಾಸೆ. ನಡೀರಿ ನಡೀರಿ, ಹಂಗೆ ಹೋಗೋಣ ನಡೀರಿ, ಸ್ವಲ್ಪ ಕೆಲಸ ಐತೆ.
ಎಲ್ಲಿಗೆ?
ಏ, ಎಲ್ಲಿಗೂ ಇಲ್ಲ. ಇವಾಗ ಭೂಮಿ ಅಂಗನವಾಡಿ ಟೀಚರ್ ಆಗಿದ್ಲು, ಇವಾಗ ಅವಳನ್ನ ಸೂಪರ್ವೈಸರಿಗೆ ತಗೊಂಡವ್ರೆ. ಇವಾಗ ಅಂಗನವಾಡಿ ಟೀಚರ್ ಕೆಲಸ ಖಾಲಿ ಐತಂತೆ. ಅದಕ್ಕೇ ಕೇಳೋಣ, ನನಗೆ ಹಾಕಿಸ್ಕೊಡು ಅಂತ. ಹಾಕಿಸ್ಕೊಡ್ತಾಳೇನೋ. ಇವಾಗ ಇನ್ನು ಇಲ್ಲೇ ಏನು ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತಿಲ್ಲ, ಅವಳಿಗಾರು ಗೊತ್ತಿರುತ್ತೆ. ಅದಕ್ಕೆ ಕೇಳೋಣ ಅಂತ, ಹೆಂಗೆ ಏನು ಹೆಂಗೆ ತಗೋಬೇಕು ಆ ಕೆಲಸ ಅಂತ ಹೇಳಿ ತಗೊಂಬನ ಅಂತ ನಾನು. ಹಾಂ, ನಾನೇನು ಕಮ್ಮಿ ಇಲ್ಲ, ನಾನು ಮೇಡಮ್ ಆಗೋದಕ್ಕೆ ಇನ್ನೂ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ನಾನಿನ್ನು ಮೇಡಮ್ ಮಾಡಿಬಿಟ್ರೆ ಚೆನ್ನಾಗೆ ಹುಡುಗರಿಗೆಲ್ಲ ಹೇಳ್ಕೊಡೋದು, ಚೆನ್ನಾಗಿ ನೋಡ್ಕೊಂಬೋದು ಎಲ್ಲ ಮಾಡ್ತೀನಿ. ನಾನೇನು ಅವಳಿಗಿನ ಏನು ಕಮ್ಮಿ ಇಲ್ಲ. ಅವಳೇ ಇದು ಮಾಡ್ತಾಳೆ ಅಂತ ಅಂದಮೇಲೆ ನಾನು ಹಿಂಗೆ ಇರ್ಬೋದು ಹೇಳು? ಹಾಂ, ಲೆಕ್ಕ ಹಾಕ್ರಿ.
ಅದೇ ಮತ್ತೆ. ಹಾಂ, ಹೋಗಿ ಕೇಳಿ ತಿಳ್ಕೊ ಹೋಗು. ಬರ್ತೀನಿ ಹೋಗು. ಯಶಿನ ಹತ್ರ ಮಾತಾಡ್ತೀನಿ ನಾನು, ಹೋಗು ಹೇಳೋಗಿ ಹೋಗು.
ಅದೇ ಮತ್ತೆ ಅವಳಂತಾಳೆನೇ ಹುಡುಗರ್ನೆಲ್ಲ ನೋಡ್ಕೊಂಡು ಅಂಗನವಾಡಿ ಟೀಚರ್ ಕೆಲಸ ಮಾಡ್ತಾಳೆ ಅಂದಮೇಲೆ ನಾನಿನ್ನೂ ಚುರುಕಾಗಿದ್ದೀನಿ, ಅವಳಿಗಿನ್ನ ನಾನು ಸ್ವಲ್ಪ ಚಾಲಕಾಗಿದ್ದೀನಿ. ನಾನು ಸ್ವಲ್ಪ ಇನ್ನೂ ಎಲ್ಲ ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರನ ಹೋಗಿ ಕೇಳ್ತೀನಿ, ನನಗೆ ಹಾಕಿಸ್ಕೊಡು ಅಂಗನವಾಡಿ ಕೆಲಸನ ಅಂತ ಹೇಳಿ ಕೇಳ್ತೀನಿ. ಇನ್ನೇನು ಮಾಡೋಣ? ಹಾಕಿಸ್ಕೊಟ್ರೆ ಅವಳ ಹತ್ರ ನಾನು ಜಗಳನೇ ಮಾಡ್ಕೊಂಬಕ್ಕೆ ಹೋಗಲ್ಲಪ್ಪ. ಹಾಂ, ಚೆನ್ನಾಗಿದ್ಬಿಡ್ತೀವಿ ಅಕ್ಕ ತಂಗಿಯರಿಬ್ಬರು.
ಹ್ಞೂ, ಸರಿ ಆಯ್ತು ಹೇಳು, ಹೋಗಿ ಕೇಳೋಗು. ಏನಂಬುತ್ತು ನೋಡೋಣ ಅದಿಲ್ಲ, ಆಮೇಲೆ ಮಾತಾಡ್ತೀನಿ ನಾನು. ಬರ್ತೀನಿ ಹೋಗು, ಮಕ ತೊಳ್ಕೊ ಬರ್ತೀನಿ ನಂಗೆ ಹೋಗು.
ಇಬ್ಬರು ಒಟ್ಟಿಗೆ ಹೋಗಿದ್ರೆ ಒಳ್ಳೇದು ಅನಿಸುತ್ತೆ ರೀ. ಒಟ್ಟಿಗೆ ಹೋಗೋಣ ಇಬ್ರು.
ಇಲ್ಲ, ಹಂಗೆ ಹೋಗಿ ಬರೋಕೆ ಬರ್ತೀನಿ ಹೋಗು. ಬರ್ತೀನಿ, ಖಂಡಿತ ಬರ್ತೀನಿ ಹೋಗಂಗೆ.
ಅವಳಂತಾಳೆ ಮಾಡ್ತಾಳೆ ಅಂದಮೇಲೆ ಅಂಗನವಾಡಿ ಕೆಲಸನ ನಾನು ಮಾಡಲ್ವೇ? ನಾನು ಆರಾಮ ಮಾಡ್ತೀನಿ. ನಾನು ಇನ್ನೂ ಚೆನ್ನಾಗಿ ಎಲ್ಲದರಲ್ಲೂ ಫಾಸ್ಟಾಗಿದ್ದೀನಿ ನಾನು. ನೀನು ಆರಾಮ ಮಾಡ್ಕೊಂಡು ಹೋಗ್ತೀನಿ. ನನಗೆ ಹಾಕಿಸ್ಕೊಡು ಅಂತ ಕೇಳ್ತೀನಿ. ಅವಳಿಗಾದ್ರೆ ಗೊತ್ತಿರುತ್ತಲ್ಲ, ನಮಗೇನು ಗೊತ್ತಿಲ್ಲ ಅದು ಹೆಂಗೆ ಮಾಡಬೇಕು ಏನು ಎತ್ತ ಅಂತ. ಒಂದು ಸ್ವಲ್ಪ ಗೊತ್ತಾಗೋವರೆಗೂ ಎಲ್ಲಿಗೆ ಹೋಗಿ ಏನು ಮಾಡಬೇಕು ಅಂತ ಗೊತ್ತಾಗ್ಬಿಟ್ರೆ ನಾನೇನು ಯಾರನ್ನ ಕೇಳಬೇಕು ಅವ್ರನ್ನ ಕೇಳ್ಬಿಡ್ತೀನಿ. ನನಗೆ ಆಗುತ್ತೆ, ಖಂಡಿತ ಆಗುತ್ತೆ. ನಾನು ನೋಡೇ ಅಂಗನವಾಡಿ ಟೀಚರ್ ಕೆಲಸ ಕೊಡ್ತಾರೆ ನಾನು. ಯಾಕಂದರೆ ಎಷ್ಟು ಹೆಂಗಿದ್ದೀನಿ ನಾನು ಚುರುಕು ಚಾಲಕಾಗೆ, ಅದಕ್ಕೋಸ್ಕರ. ಭವ್ಯ, ನಿನ್ನ ತಲೆಗೆ ಎಣ್ಣೆನೇ ಹೆಚ್ಕೊಂಬಲ್ಲ. ತಲೆ ಎಲ್ಲನ ನೋಡಿ ಹೆಂಗೆ ಕೂದಲೆಲ್ಲ ಸಿಬ್ರು ಹೊಡೆದಿದ್ದಾವೆ. ಎಣ್ಣೆ ಹೆಚ್ಕೋಬೇಕು ನೀನು. ಹಾಂ, ನೀನು ಬರೀ ಒಣ ತಲೆ ಬಿಟ್ಕೊಂಡಿರ್ತೀಯ. ನಿಮ್ಮ ಮಾಮ ಬೈತೈತೆ ನೋಡು. ಎಣ್ಣೆ ಹೆಚ್ಕೊಂಬಲಿಲ್ಲ ಅಂದ್ರೆ ನಿಮ್ಮ ಮಾಮಗೆ ಎಣ್ಣೆ ಹೆಚ್ಕೊಂಡು ನೀಟಾಗಿ ತಲೆ ಬಸ್ಕೋಬೇಕು ಯಾವಾಗ್ಲೂ. ಹ್ಞೂ, ಮಾಮ ಬೆಳಿಗ್ಗೆ ಬೈತು ಅಕ್ಕ. ಇದ್ಯಾಕೆ ಒಣ ತಲೆ ಬಿಡ್ಕೊಂಡು ಹಿಂಗಿರ್ತೀಯ, ತಲೆಗೆ ಎಣ್ಣೆ ಹೆಚ್ಕೆ ಫಸ್ಟು, ಕೂದಲು ನೋಡು. ಆ ಕಡೆಗೆ ಈ ಕಡೆಗೆಲ್ಲ ನಾ ಹಾರಾಡ್ತವೆ, ಎಣ್ಣೆ ಹೆಚ್ಕೊಂಡು ನೀಟಾಗಿ ತಲೆ ಬಸ್ಕೆ ಅಂತ ಬೈತು ಮಾಮ. ನನಗೆ ಅದಕ್ಕೆ ಏನು ಬೇಜಾರಾಯ್ತು, ಮಾಮ ಬೈತಲ್ಲ ಅಂತ. ಮತ್ತು ನಾನೇ ಹೆಚ್ಕೊಂಬ್ಲಿಲ್ಲ ಅಂದರೆ ಹೆಂಗೆ ಬೈದು ಬಿಡುತ್ತೆ. ತಲೆಗೆ ಎಣ್ಣೆ ಹೆಚ್ಕೆ, ಯಾಕಂಗೆ ಒಣ ತಲೆಯಾಗಿರ್ತೆ, ಒಣ ತಲೆಯಾಗಿರಬಾರ್ದು, ತಲೆಗೆ ಎಣ್ಣೆ ಹೆಚ್ಕೊಂಡು ನೀಟಾಗಿ ತಲೆ ಬಸ್ಕೋಬೇಕು ಅಂತ ಬೈತೈತಿ ನಿಮ್ಮ ಮಾಮ.
ಬೆಳಗ್ಗೆ ಬೈತಾ ಅವನಿಗೆ ಹಂಗೆ ಬೈವದಂಗೆ ಆತ್ ಕಣೆ ಅಕ್ಕ. <laughs> ಬೆಳಗ್ಗೆ ಸರಿಯಾಗಿ ಬೈದ ಕಣಂ ಭೂಮಮ್ಮ. ಎಣ್ಣೆ ಹಚ್ಕೊಂಡಿಲ್ಲ ನೋಡು, ತಲೆ ಎಷ್ಟು ದಿವಸದಿಂದ ಹಂಗೆ ಬಿಡ್ಕೊಂಡಿದ್ಯಾ, ಯಾಕೆ ಎಣ್ಣೆ ಹಚ್ಕೊಂಡಿಲ್ಲ? ಹಾಂ, ಕೂದಲಿಲ್ಲ ಅಂದರೆ ಹೆಣ್ಮಕ್ಳು ಲಕ್ಷಣ ಕಾಣಲ್ಲ, ಎಣ್ಣೆ ಹಚ್ಕೋಬೇಕು ನೀಟಾಗಿ. ಎಣ್ಣೆ ಹಚ್ಕೊಂಡ್ರೇನೆ ಕೂದಲು ಚೆನ್ನಾಗಿ ಬೆಳೀತಾವೆ, ಕೂದಲಿರ್ಬೇಕು ಹೆಣ್ಮಕ್ಳಿಗೆ ಅಂತ ಬೈದ. ಮಾಮನ ಮೇಲೆ ಚೆನ್ನಾಗಿ ಭಯ ಐತಿ. ಹಾಂ, ಮಾಮನ ಮಾತು ಸರಿಯಾಗಿ ಬೈದ್ಬಿಟ್ರೆ ತಿಳ್ಕೊಂತಾಳೆ. ಹ್ಞೂ, ನಾನು ಹೇಳಿರ್ ಕೇಳಿಲ್ಲ ಬಿಡ ಮತ್ತ, ಯಾರು ಹಚ್ಕೊಂತಾರೆ ಹೋಗ ಮತ್ತ ಅಂದ್ಲು. ಕಣ್ಣುರಿತಾವೆ ಎಂಬುದು ತಿರ್ಗ ಎಣ್ಣೆ ಹಚ್ಕೊಂಬದಲೆ. ಮಾಮ್ ಬೈದ್ರೆ ನನಗೆ ಭಯವಾಗುತ್ತೆ, ಯಾಕೋ ಹಂಗೆ ಬೈತೈತೆ ಗೊತ್ತೇ. <laughs> ಬೈತೈತೆ ಮತ್ತೆ ಸೊಸೆ, ತಲೆಗೆ ಎಣ್ಣೆ ಹಚ್ಕೊಂಡು ನೀಟಾಗಿರ್ಬೇಕು ಅಂತ ಬೈತೈತಿ. ಏನು ಎಲ್ಲ ಹೊರ ಕುಕ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ? ನಡಿಯಮ್ಮ ಒಳಗೆ ಹೋಗೋಣ ನಡಿ. ಹ್ಞೂ, ಒಳಗಚ್ಚತಿ ನಾನು, ಒಳಗೆ ಕೂದಲು ಬೀಳ್ತವೆ, ನಿಮ್ಮ ಮಾಮ ತಿರ್ಗಿ ಹತ್ರಗನ ಕೂದಲು ಪದ್ಲು ಸಿಕ್ಕಿರೆ ಬೈತೈತೆ ಅಂತ ಹೇಳಿ ಅದಕ್ಕೇನೆ ನಾನು ಹೊರಗೆ ಬಂದಿದ್ದು. ನಡಿ ಒಳಗೆ ಹೋಗೋಣ ನಡಿ, ಏನಾಗಲ್ಲ ಅಲ್ಲೆಲ್ಲನೂ ಅಂತ ಕುಕ್ಕೊಂಡು ಬಾಸ್ಕೆ ಮನ್. ಭೂಮಿ, ನಾನು ನಿನ್ನೆ ಮಾತಾಡಿಸ್ತಾ ಇರೋದು, ಅದೇ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಏನಮ್ಮ ಏನು ಮಾತಾಡಬೇಕು ನೀನು? ಹಾಂ, ಮಾತಾಡಿಸ್ದಿಲ್ದರ್ತಾಗೆ ಏನು ಮಾತಾಡ್ಬೇಕಮ್ಮ? ಅವ್ರ ಪಾಡಿಗೆ ಅವ್ರು ಇದ್ರೂ ಸುಮ್ಮನೆ ಬಿಡಲ್ಲಮ್ಮ, ನೀನು ಏನಾನ ಒಂದು ಕೇಳಿಕೊಂಡು ಬತ್ತೀಯ. ಅಯ್ಯೋ ಆಂಟಿ, ನಾನು ಖಂಡಿತ ಜಗಳ ಮಾಡೋದಕ್ಕೆ ಬಂದಿಲ್ಲ, ನಿಜವಾಗ್ಲೂ ನಾನು ಜಗಳ ಮಾಡೋದಕ್ಕಂತ ಬಂದಿಲ್ಲ. ಇಲ್ಲಿ ನೋಡಿಲಿ, ಅವ್ರ ಜೊತೆ ಮಾತಾಡಬೇಕಾಗಿತ್ತು. ಅದೇ ಅಂಗನವಾಡಿ ಕೆಲಸ ಇವಾಗ ಖಾಲಿ ಇದೆಯಲ್ಲ, ಇವಾಗ ನೀನು ಬಿಟ್ಟಲ್ಲ ಭೂಮಿ, ಅದಕ್ಕೆ ನಿನ್ನಂತವಳೆ ಮಾಡ್ತೀಯ ಅಂದಮೇಲೆ ನಾನು ಮಾಡೋಕ್ಕಿಲ್ವ ಅಂಗನವಾಡಿ ಕೆಲಸ? ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ, ತುಂಬ ಚೆನ್ನಾಗಿ ಮಕ್ಕಳಿಗೆಲ್ಲ ಹೇಳ್ಕೊಡೋದು, ಆಟ ಆಡೋದು, ಹಾಡು ಹೇಳ್ಕೊಡೋದು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನನಗೆ. ಅ ಆ ಇ ಈ ಉ ಓ ಎಲ್ಲ ಹೇಳ್ಕೊಡ್ತೀನಿ. ಹಾಡು ಹೇಳೋದು, ಆನೆ ಬಂತಂದು ಆನೆ, ಯಾವ ಆನೆ ಎಲ್ಲ ಹೇಳ್ಕೊಡ್ತೀನಿ, ಎಲ್ಲ ರೈಮ್ಸ್ಗಳೆಲ್ಲ ಬರ್ತವೆ ನನಗೆ ತುಂಬ ಚೆನ್ನಾಗಿ. ಹ್ಞೂ, ತಿರ್ಗಾ ಎಲ್ಲ ಮಕ್ಳಿಗೆ ಆಟ ಆಡ್ಸೋದು, ಕೊಪ್ಪೆ ಆಟ ಆಡ್ಸೋದು, ಹಾಂ, ಕೆರೆ ದಡ ಆಟ ಆಡ್ಸೋದು ಎಲ್ಲ ಬರುತ್ತೆ ನನಗೆಲ್ಲ, ಹೇಳ್ಕೊಡ್ತೀನಿ ಮಕ್ಕಳಿಗೆ. ಅದಕ್ಕೋಸ್ಕರ ನೀನು ಇವಾಗ ಸೂಪರ್ವೈಸರ್ ಕೆಲ್ಸಕ್ಕೆ ಹೋಗಿದ್ಯಲ್ಲ, ಇನ್ನು ಅಂಗನವಾಡಿ ಮೇಡಮ್ ಕೆಲಸ ಯಾರಿಗೂ ಕೊಟ್ಟಿಲ್ಲೇನೋ, ಅದಕ್ಕೆ ಹೆಂಗೆ ಮಾಡಬೇಕು, ಅದನ್ನು ಹೆಂಗೆ ಅಪ್ಲಿಕೇಶನ್ ಹಾಕಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಅದಕ್ಕಾಗಿನ ಏನಾನ ಸ್ವಲ್ಪ ಗೊತ್ತಿದ್ರೆ ಹೇಳ್ತೀಯ ಭೂಮಿ? ನನಗೂ ಸ್ವಲ್ಪ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ, ನಾನು ಇವಾಗ ಒಂದು ಸ್ವಲ್ಪ ಸಂಘದಲ್ಲಿ ಲೋನ್ ಬರ್ಸಿದ್ದೀನಿ, ಲೋನ್ ತಗೊಂಡಿದ್ದೀನಿ, ಅದಕ್ಕೋಸ್ಕರ ಕಟ್ಕೊಂಡು ಹೋಗ್ಬೇಕು. ಹೆಂಗೋ ಅಕ್ಕ ತಂಗಿಯರು ಇಬ್ಬರು ಗೌರ್ಮೆಂಟ್ ಕೆಲಸದಂಗೆ ಇದ್ದಂಗೆ ಆಗುತ್ತೆ ನಾವಿಬ್ರು. ನೋಡಪ್ಪ ಲಕ್ಕ ಮನ್ಸೋಸರು ಇಬ್ಬರು ಗೌರ್ಮೆಂಟ್ ಕೆಲಸದಾಗಿದ್ದಾರೆ ಅಂತಾರೆ ಜನ. ಹೊಗಳ್ತಾರೆ, ಅವಾಗ ನಮ್ಮ ಅತ್ತೆಗೊಂದು ವ್ಯಾಲ್ಯೂ ಬರುತ್ತೆ. ಗೊತ್ತಿಲ್ಲಪ್ಪ ನಮಗೆ, ಹೆಂಗೆ ಮಾಡಬೇಕೋ ಏನೋ ನನಗೇನೋ ಗೊತ್ತಿಲ್ಲ, ನಾನೇನು ಕೇಳಕ್ಕೆ ಬರಬೇಡ, ಗೊತ್ತಿಲ್ಲ ನನಗೇನೋ. ಹೋಗು ಸುಮ್ಮನೆ. ಹಾಂ, ನಮ್ಮ ಅಕ್ಕ ಇನ್ಯಾಕೆ ಕೇಳಕ್ಕೆ ಬಂದಿದ್ಯಾ? ಯಾರು ನನ್ನ ಕೇಳಿ ತಿಳ್ಕೊಂಡು ಏನಾನ ಮಾಡೋಕೆ ಹೋಗು. ಹ್ಞೂ, ನಮ್ಮ ಅಕ್ಕ ಇನ್ಯಾಕೆ ಕೇಳಕ್ಕೆ ಬಂದಿದ್ಯಾ? ನಮ್ಮ ಅಕ್ಕಗೆ ಗೊತ್ತಿಲ್ಲ. ಅಕ್ಕನಿಗೆ ಗೊತ್ತು ಭವ್ಯ, ಗೊತ್ತಿರೋದಕ್ಕೆ ನಾನು ಕೇಳಕ್ಕೆ ಬಂದಿರೋದು. ನಿಮ್ಮ ಅಕ್ಕನಿಗೆ ಗೊತ್ತಿರೋದಕ್ಕೋಸ್ಕರ ನಾನು ಸುಮ್ಮನೆ ಸುಮ್ಮನೆ ಕೇಳಕ್ಕೆ ಬಂದಿದ್ದೀನಿ ಅನ್ಕಂಡ. ಭೂಮಿಗೆ ಗೊತ್ತಿರುತ್ತೆ, ಹೇಳು ಭೂಮಿ, ನೀನೇ ಹೇಳು ಪ್ಲೀಸ್. ನಾನು ಅವ್ರ ಮನೆಗೆ ಜಯಮಂಟಿರ ಮನೆಗೆ ಹೋಗೋಣ ಅನ್ಕಂಡೆ. ಅವ್ರ ಮನೆಗೆ ಏನು ನಮ್ಮ ನಮ್ಮವರೇ ಇದ್ದಂಗೆನೆ, ಅವ್ರು ಬೇರೆಯವ್ರ ಮನೆಗೆ ಕಂಡವ್ರ ಮನೆಗೆ ಏನು ಹೋಗೋದು, ನಮ್ಮ ನಮ್ಮವ್ರಿಗೆ ಗೊತ್ತು ಅಂದಮೇಲೆ ಅಲ್ವಾ? ಕಂಡವ್ರ ಮನೆಗೆ ಹೋಗಿ ಆ ಚೈತ್ರಕ್ಕ ನೀನು ತಿಳ್ಕೊಳ್ಳೋದು, ಅದೇ ಎಲ್ಲೂ ನನಗೊಂದು ಸ್ವಲ್ಪ ಹೇಳಿದ್ರೆ ಸಾಕು, ಎಲ್ಲಿಗೆ ಹೋಗಬೇಕು, ಏನು ಅಪ್ಲಿಕೇಶನ್ನು ಎಲ್ಲ ಎಲ್ಲಿ ಹಾಕಬೇಕು ಅಂತ ಸ್ವಲ್ಪ ಹೇಳಿದ್ರೆ ಸಾಕು ನನಗೆ. ಹೋಗಿ ನಾನು ತಿಳ್ಕೊಂಬಂದು ನಾನು ಅಪ್ಲಿಕೇಶನ್ ಹಾಕ್ತೀನಿ. ಅದಕ್ಕೋಸ್ಕರನ ಅದು ಎಲ್ಲಿ ಏನು ಅಂತ ಸ್ವಲ್ಪ ನನಗೆ ಮಾಹಿತಿ ಕೊಡು ಅಷ್ಟೇ, ಸ್ವಲ್ಪ ಗೊತ್ತಾಗೋವರೆಗೂ ನನಗೆ ಇನ್ನೇನೆಲ್ಲ ಗೊತ್ತಾಗುತ್ತೆ.
ನಮಗೂ ಗೊತ್ತಿಲ್ಲ ಕಣಮ್ಮ, ಯಾರೋ ನಮ್ಮನ್ನು ಸೇರಿಸಿದ್ರು, ನಾವು ಸೇರ್ಕೊಂಡಿದ್ದಷ್ಟೇ, ನಮಗೆ ಗೊತ್ತಿಲ್ಲ. ಸುಮ್ಮನೆ ಹೋಗಿ, ನನ್ನ ಜಾಸ್ತಿ ಮಾತಾಡಿಸ್ಬೇಡ ನೀನು. ನಾನು ನಿನ್ನ ಮಾತಾಡಿಸ್ಕೊಂಡು ಬಂದಿಲ್ಲ, ಸರಿನಾ? ನಾನು ನಿನ್ನ ಮಾತಾಡ್ಸಿಲ್ಲ ಅಂದಮೇಲೆ ನೀನು ಮಾತಾಡಿಸ್ಬೇಡ ನನ್ನ. ನಾನು ಮಾತಾಡ್ಸಿಲ್ಲ ನೀನು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನೀನು ಮಾತಾಡ್ಸೋದೇ ಇಲ್ಲ. ಬಂದು ಇಲ್ಲಿ ಆಗ್ಲೆಲ್ಲ ಮಾತಾಡಿಸ್ತೀಯ ನೀನು? ಏನು ಬುದ್ಧಿ ಇಲ್ದಳ್ತಾರ. ಹಂಗಲ್ಲ, ಒಂದೇ ಮನೆಯವರೇ ಅಕ್ಕ ತಂಗಿಯವ್ರು ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಹೆಂಗೆ? ಅದಕ್ಕೇನೆ ನನಗೆ ಹಂಗೆ ಅನ್ನಿಸ್ತು, ಅಯ್ಯೋ ನಾವೇ ಇದ್ರೆ ಚೆನ್ನಾಗಿರುತ್ತಲ್ಲ, ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಅನ್ನೋದು ಇರುತ್ತೆ, ಅದಕ್ಕೋಸ್ಕರ. ಅತ್ಲಾಗೆ ಹೆಂಗೋ ಅತ್ಲಾಗೆ ನನಗೂ ಕೆಲಸ ಸಿಕ್ಕಿದ್ರೆ ಬಿಡಪ್ಪ, ಹೆಂಗೋ ಇಬ್ಬರು ಲಕ್ಕಮ್ಮ ಸೊಸೆಯರು ಗೌರ್ಮೆಂಟ್ ಕೆಲಸದಾಗಿದ್ದಾರೆ ಅನ್ನೋದೊಂದು ಏನೋ ಒಂದು ದೊಡ್ಡ ಅಭಿಮಾನ. ಹಂಗಂದಿದ ತಕ್ಷಣ ನಮ್ಮ ಅತ್ತೆನೇ ಬಂದ್ಬಿಡ್ತು ನೋಡು. ಅತ್ತೆ, ಅದೇ ನಾನು ಅಂಗನವಾಡಿ ಕೆಲಸನ ನನಗೆ ಕೊಡಿಸು ಅಂತ ಹೇಳಿ ಹೇಳ್ತಾ ಇದ್ದೀನಿ ಭೂಮಿನ್ಗೆ. ಇನ್ನೇನು ಲಕ್ಕಮ್ಮನ ಸೊಸೆಯರು ಇಬ್ಬರು ಸೊಸೆಯರು ಗೌರ್ಮೆಂಟ್ ಕೆಲಸದಾಗಿದ್ದಾರೆ ಅಂತ ಅಂದ್ರೆ ನಿನ್ಗೊಂದು ವ್ಯಾಲ್ಯೂ ಬರುತ್ತೆ ಕಣತ್ತೆ, ಅದಕ್ಕೆ ಹೇಳತ್ತೆ. ಭೂಮಿಗೆ ಕೆಲಸ ಕೊಡಿಸು ಅಂತ ಹೇಳಿ. ನಾವು ಯಾರಿಗೂ ಹೇಳಂಗಿಲ್ಲ. ಅವ್ರು ಯಾರಿಗೆ ಕೊಡ್ತಾರ ಏಳ್ನಂಗೆ ಕೇಳ್ತೀವಿ ಹೋಗೆಲ್ಲ ಆಫೀಸ್ನಾಗೆ ದೊಡ್ಡ ದೊಡ್ಡ ಆಫೀಸರ್ನ ಕೇಳಬೇಕು. ಅದೇ ಮತ್ತೆ ನಾನೇನು ಕೆಲಸ ಕೊಡೋಳಲ್ಲಮ್ಮ, ನನಗೇನು ಗೊತ್ತು ಯಾವ ಆಫೀಸರ್ನ ಕೇಳಬೇಕು ಏನು ಅಂತ. ನೀನೇ ಎಲ್ಲ ತಿಳ್ಕೊಂಡು ಎಲ್ಲ ನಿಮ್ಗಿನ್ನ ಏನು ನಾವೇನು ಬುದ್ಧಿವಂತರಲ್ಲ, ನೀವು ಜಾಸ್ತಿ ನಮಗಿನ್ನ ಬುದ್ಧಿವಂತರು, ತಿಳ್ಕೊಂಡು ಮಾಡ್ರಿ. ಅದೇನು ನಮ್ಮನ್ನು ಕೇಳಕ್ಕೆ ಬಂದಿದ್ದೀರಾ? ನಮ್ಮಂಥವ್ರನ್ನ ಕೇಳಿದ್ರೆ ನಿಮ್ಮ ಪ್ರೆಸ್ಟೀಜ್ ಕಡಿಮೆ ಆಗಿಬಿಡುತ್ತೆ. ನಮ್ಮಂಥವ್ರನ್ನೆಲ್ಲ ಕೇಳಬಾರ್ದು. ನೀವು ಇಷ್ಟೊಂದೆಲ್ಲ ತಿಳ್ಕೊಂಡಿರೋರು, ಇಷ್ಟೊಂದೆಲ್ಲ ನೀವು ಚೆನ್ನಾಗಿ ಓದಿರೋರು, ನಮ್ಮಂಥವ್ರನ್ನ ಕೇಳಿದ್ರೆ ಪ್ರೆಸ್ಟೀಜ್ ಕಡಿಮೆ ಆಗಿಬಿಡುತ್ತೆ ನಿಮ್ಮದು, ಕೇಳಬಾರ್ದು. ಅಯ್ಯೋ ನಮಗೇನು ಗೊತ್ತು, ನೀವೆಲ್ಲ ಪ್ರತಿಯೊಂದು ಮ್ಯಾಟ್ ಹಾಕೋದು ಕಲ್ತಿದ್ದೀರಾ, ಬಾಗಿಲಿನ ತೋರಣ ಹಾಕೋದು ಕಲ್ತಿದ್ದೀರಾ, ಪ್ರತಿಯೊಂದು ಎಲ್ಲ ಕಲ್ತಿರ್ಬೇಕಾದ್ರೆ ನಮಗೆ ಸ್ವಾಡ ನಾವು ಗೊತ್ತಾಗಲ್ಲ ಅಂಥವ್ರು ನಮ್ಮಂಥವ್ರನ್ನ ಕೇಳಕ್ಕೆ ಬಂದಿದ್ರೆ ಅಂದರೆ ಎಷ್ಟು ಚೀಪ್ ಆಗ್ತೀರಾ ನೀವು? ಎಲ್ಲ ತಿಳ್ಕೊಂಡಿದ್ದೀರಾ, ಪ್ರತಿಯೊಂದು ಕೆಲಸನೂ ಬರುತ್ತೆ, ತಿಂಡಿ ಅಡುಗೆ ಎಲ್ಲ ಸೂಪರಾಗಿ ಮಾಡ್ತೀರಾ. ಎಷ್ಟು ಚೆನ್ನಾಗಿ ಮಾಡಬೇಕಾದ್ರೆ ನೀವು ಯಾಕೆ ನಮ್ಮಂಥವ್ರನ್ನ ಯಾಕೆ ಕೇಳಿ ಸುಮ್ಮನೆ ನಿಮ್ಮದು ಏನೋ ಗೌರವನ ಯಾಕೆ ಕಡಿಮೆ ಮಾಡ್ಕೊಂತೀರಾ? ಹಂಗೇನಿಲ್ಲಪ್ಪ, ಪ್ರೆಸ್ಟೀಜ್ ಎಲ್ಲ ಏನಿಲ್ಲ. ನಾವೆಲ್ಲ ತಿಳ್ಕೊಂಡಿದ್ದೀವಿ ಸರಿ, ಹಂಗಂತ ಹೇಳಿ ನಮ್ಮ ಮಧ್ಯೆ ಎಂಥದ್ದೇಳು. ಅದೇನೋ ಬಿಡು, ಏನೋ ಒಂದು ಮಾತಿಗೆ ಏನೋ ಒಂದು ಮಾತಾಡಿರ್ತೀವಿ. ಇವಾಗ ಏನು ಅದೆಲ್ಲ ಏನು ಮನಸ್ಸಿನಾಗ ಇಕ್ಕೆಮಕ್ಕ ಹೋಗ್ಬೇಡ. ಏ ಹೋಗು, ಅವ್ರನ್ನ ಕೇಳ್ಕೆ ಹೋಗು, ಮಾತಾಡ್ಸಲ್ಲ ಅಂದಮೇಲೆ ಸುಮ್ಮನಿರು. ಯಾಕೆ ಸುಮ್ಮನೆ ಇಲ್ಲಿ ಓಟು ತಂಟೆ ತಕ್ರಲ್ಲಿ ಮಾಡ್ಕೊಂಡು ಹೋಗಿ ಎಲ್ಲನ ಕೇಳೋಗು, ಕೇಳ್ಕೊಂಡು ಎಲ್ಲ ಓಡಾಡ್ಕೊಂಡು ಮಾಡ್ಕೆ ಮಾಡ್ಕೆ ಮಾಡಿ. ನಾಳೇನು ಬೇಡ ಅಂದಿಲ್ವಲ್ಲ. ಅದೇನೆ ನಾನು ನಿನ್ನ ಕೈಯಿಂದ ಕೊಡಂಗಿದ್ದೀನ? ನನ್ನ ಕೈಯಿಂದ ಏನು ಕಳ್ಕೊಂಬದೇನೂ ಇಲ್ಲ. ಹೋಗಿ ಕೇಳ್ಕೊಂಡು ತಿಳ್ಕೊಂಡು ಎಲ್ಲ ಹಾಕಿ ಏನಾನ ಕೆಲಸ ತಮ್ಮಂಗಿದ್ರೆ ನೋಡು. ನಾನು ಏನು ಕೇಳಕ್ಕೆ ಬಂದಿದ್ಯಾ? ಅವ್ರು ಕೊಡೋದಾದರೆ ಕೊಡ್ತಾರೆ, ಸಂಬಳ ಕೊಡೋದವರು, ಕೆಲಸ ಮಾಡಿಸ್ಕೊಂಬದವರು. ನನ್ನೇನು ಕೇಳ್ತೀಯ? ನನ್ನೇನು ಕೇಳೋ ಅಂಥದ್ದೇನಿಲ್ಲ ನೀವು. ಅಲ್ಲ ಅತ್ತೆ, ಹೇಳತ್ತೆ ನೀನೇನೆ, ಇಬ್ಬರು ಅವಾಗ ಕೆಲಸದಾಗಿದ್ರೆ ನಿಮ್ಗೆ ಅವಾಗ ಎಷ್ಟು ಗೊತ್ತೇ ನೋಡಪ್ಪ, ಲಕ್ಕಮ್ಮ ಸೊಸೆಯರು ಇಬ್ಬರು ಗೌರ್ಮೆಂಟ್ ಕೆಲಸ ಅಂತ ಜನ ನಿಮ್ಮನ್ನ ಹಿಂಗೆ ಕೊಂಡಾಡ್ತಾರೆ ಅಂದ್ರೆ ಹೇಳ್ಬಾರ್ದು. ಹೇಳತ್ತೆ ಒಂದು ಮಾತು, ನೀನು ಸುಮ್ಮನೆ ಇದೆಯಲ್ಲತ್ತೆ ಭೂಮಿಗೆ. ನಾವು ಯಾರಿಗೂ ಹೇಳಲ್ಲ. ಹಾಂ, ಆಮೇಲೆ ನಿನ್ನಂತವಳನ್ನ ಸೇರಿಸಿ ಆಮೇಲೆ ಹೇಳಪ್ಪ ನಮ್ಮ ಅತ್ತೆನೇ ಹೇಳಿದ್ದಂತ ನಾವು ಆಮೇಲೆ ಅವಳ ತಮ್ಮ ಮಕ್ಕಳು ಉಳಿಸ್ಕೋಬೇಕು. ಇಲ್ಲಮ್ಮ, ನಾವು ಯಾರಿಗೂ ಹೇಳಕ್ ಹೋಗಲ್ಲ. ಈಗ ಬಂದಿದ್ದಾಳೆ ನೋಡಿದ್ರಲ್ಲ ವೀಕ್ಷಕರೇ, ಕೆಲಸ ಕೊಡ್ಸು ನಂಗೆ ಅಂಗನವಾಡಿ ಟೀಚರ್ ಕೆಲಸ ಅಂತ. ಅಯ್ಯೋ ಅವಾಗ ಅದಕ್ಕೆ ಹೋಗ್ತಾಳೆ, ಅದಿನ್ನು ಎಂಥ ದೊಡ್ಡ ಕೆಲಸ ಅಂತ ನನ್ಗೆ ಅವಾಗ ಈ ಅಳ್ಸೋದು. ಈಗ ಬಂದವಳೆ. <laughs> ಅದು ಕೆಲಸದ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಯಾಕೆ ಕೆಲಸ ಚಿಕ್ಕದಿದ್ದಿದೆ ದೊಡ್ಡದಾಗೋದು. ಯಾವ ಕೆಲಸನೂ ಯಾರನ್ನ ಯಾರನ್ನೂ ಕೀಳಾಗಿ ನೋಡಬಾರ್ದು, ಯಾವ ಕೆಲಸನೂ ಕೀಳಾಗಿ ನೋಡಬಾರ್ದು ಅನ್ನೋದು ಇದಕ್ಕೆ. ಮತ್ತೆ ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.